ಎಲ್ಲರಿಗೂ ಕೂಡ ನಮಸ್ಕಾರ. ವೀರ ವನಿತೆ ಒನಕೆ ಓಬವ್ವರವರ ಜನ್ಮದಿನಾಚರಣೆಯನ್ನು ಸರ್ಕಾರದ ವತಿಯಿಂದ ಇಡೀ ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಹಾಸನದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜನೆ ಮಾಡಿದರು ಕಲಾಭವನದಲ್ಲಿ. ಆದರೆ ಪ್ರತಿ ವರ್ಷವೂ ಕೂಡ ಹಾಸನದ ಜಿಲ್ಲೆಯಲ್ಲಿ ಒನಕೆ ಓಬವ್ವ ದಿನಾಚರಣೆ ಮಾಡೋ ಸಂದರ್ಭದಲ್ಲಿ ಬಹಳ ನೆಗ್ಲೆಕ್ಟ್ ತಗೊಂಡು ಯಾವ ಜನಕ್ಕೆ ತಿಳಿಸ್ತಾನೆ ಕೇವಲ 3-4 ಜನ ಸೇರಿ ಏನು ಒನಕೆ ಓಬವ್ವ ದಿನಾಚರಣೆಯನ್ನು ಮಾಡೋಕ್ಕೆ ಪ್ರಯತ್ನ ಪಟ್ಟರು, ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಇದನ್ನು ನಾವೆಲ್ಲ ಖಂಡಿಸಿ ಅವತ್ತು ಒನಕೆ ಓಬವ್ವ ದಿನಾಚರಣೆಯನ್ನು ನವೆಂಬರ್ 11 ಮಾಡ್ತಕ್ಕಂಥ ಒನಕೆ ಓಬವ್ವ ದಿನಾಚರಣೆಯನ್ನು ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡಿದೆ, ಅವಮಾನ ಮಾಡಿದೆ. ಒಬ್ಬ ದಲಿತ ಹೋರಾಟದ ಮಹಿಳೆಯನ್ನ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡಿದೆ. ಆ ಕಾರಣಕ್ಕೆ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದಂಥ ಜಿಲ್ಲಾಡಳಿತ ಇದುವರೆಗೂ ಕೂಡ ದಿನಾಚರಣೆಯನ್ನು ಮಾಡಿಲ್ಲ. ಈ ಕಾರಣಕ್ಕಾಗಿ ಈ ಜಿಲ್ಲೆಯ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಎಲ್ಲ ದಲಿತ ಮುಖಂಡರು ಸೇರಿ ನಮ್ಮ ಏನು ಈ ದಲಿತ ಮಹಿಳೆ ಹೋರಾಟ ಮಹಿಳೆ ಏನಿದ್ದಾರೆ ಆ ಒನಕೆ ಓಬವ್ವನ ದಿನಾಚರಣೆಯನ್ನು ಇದೇ ಸೋಮವಾರ ದಿನಾಂಕ 18 ಬೆಳಗ್ಗೆ 9:30ಗೆ ಜಿಲ್ಲಾಧಿಕಾರಿ ಅವರ ಆವರಣ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗ ಏನು ಈ ಒನಕೆ ಓಬವ್ವರವರ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಒನಕೆ ಓಬವ್ವರವರ ಅನುಯಾಯಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ಜಿಲ್ಲಾಡಳಿತದ ಈ ನಡೆಯನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸಿ ಅವರಿಗೆ ತಕ್ಕವಂತಾದಂಥ ಸರ್ಕಾರಕ್ಕೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗಬೇಕು, ಅವರಿಗೆ ಕ್ರಮ ತಗೋಬೇಕು ಅಂತ ಹೇಳ್ತಿದ್ದೀವಿ ಸ್ವಾಮಿ.